Hi friends, welcome to my channel. ಊರಿನ ಗಿಡಗಳ ವಿಡಿಯೋ ತೋರಿಸ್ತಾ ಇದ್ದೀನಿ ಇವತ್ತು. ಲಾಸ್ಟ್ ಟೈಮೇ ಎಲ್ಲ ಕ್ಲೀನ್ ಮಾಡಿದ್ದೆ ಅಲ್ವಾ, ನೋಡಿದ್ರಿ ನೀವು. ಈ ಸತಿನೂ ಸ್ವಲ್ಪ ಎಲೆಗಳೆಲ್ಲ ಒಣಗ್ದಂಗೆ ಆಗಿತ್ತು, ಅದನ್ನೆಲ್ಲ ತೆಗ್ದೆ. ಲಾಸ್ಟ್ ಟೈಮು ಮಣ್ಣೆಲ್ಲ ಕ್ಲೀನ್ ಮಾಡಿ ಗೊಬ್ಬರ ಹಾಕಿದ್ನಲ್ವ, ಅದರಲ್ಲಿ ಬೀಜ ಇತ್ತೇನೋ ಸೌತೆಕಾಯಿ ಗಿಡನೋ ಏನೋ ಉಟ್ಕೊಂಡಿದೆ ಅರೇಕಾ ಪಾಮಲ್ಲಿ. ಬೇರೆಲ್ಲ ಗಿಡಗಳು ಹೆಲ್ದಿಯಾಗಿದ್ದಾವೆ. ಇವತ್ತೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ನೀರು ಕೊಡ್ತಾಯಿದ್ದೀನಿ ಗಿಡಗಳಿಗೆ. ನೆನ್ನೆನೂ ಹಾಕಿದ್ದಾರೆ ನೀರು, ನಾನು ಇವತ್ತು ಎಲ್ಲ ತೆಗೆದ್ನಲ್ವ, ಹಂಗಾಗಿ ಕ್ಲೀನಾಗೆಲ್ಲ ನೀರು ಕೊಡ್ತಾಯಿದ್ದೀನಿ. ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು. ಪುದೀನ ಗಿಡ ನೋಡಿ, ಒಂದೇ ಒಂದು ಕಡ್ಡಿ ತಿರ್ಗಾ ಚಿಗುರುಕೊಂತ ಇದೆ ಕಿತ್ಕೊಂಡು. ಇದು ದಾಸವಾಳ ಕಡ್ಡಿ ಹಾಕಿರೋದು ಹತ್ಕೊಂಡಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್ ತಿರ್ಗಾ ಇನ್ನೊಂದು ಸತಿ ತಂದು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ತೀರಾ ಹೂವು ಮಾತ್ರ ತುಂಬ ಚೆನ್ನಾಗಿ ಬಿಡ್ತಾ ಇದ್ದಾವೆ. ರೆಡ್ಡು ಮತ್ತು ವೈಟ್ ಎರಡೂ ತುಂಬ ಚೆನ್ನಾಗಿ ಬರ್ತಾಯಿದೆ ಹೂವು. ಸುಗಂಧರಾಜುವಿಂದು ಹೂವು ಎಲ್ಲ ಆಗೋಗಿದೆ. ಕಡ್ಡಿ ನೋಡಿ ಅದು ಒಣಗಕ್ಕೆ ಸ್ಟಾರ್ಟ್ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಒಣಗಿದ್ಮೇಲೆ ಕಟ್ ಮಾಡಿ ಹಾಕಬೇಕು. ಬದನೆಕಾಯಿ ಗಿಡದಲ್ಲೂ ಅಷ್ಟೇನೆ ಎರಡೆರಡು ಕಾಯಿ ಆಗಿತ್ತು. ನಾನು ಲಾಸ್ಟಲ್ಲಿ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಮರ್ತೋಗ್ಬಿಟ್ಟೆ. ನೆಕ್ಸ್ಟ್ ಟೈಮ್ ಹೋದಾಗ ಏನಾದರೂ ಕಾಯಿ ಹಾಗೆ ಇದ್ದರೆ ನಾನು ತೋರಿಸ್ತೀನಿ ನಿಮಗೆ. ನೋಡಿ ಇಲ್ಲಿ ಡೈರಿ ಗಿಡ ಎರಡು ಹೂವು ಬಿಟ್ಟಿತ್ತಂತೆ. ನಾನು ಊರಲ್ಲಿ ಇರಲಿಲ್ಲ ಅಲ್ವಾ, ಹಂಗಾಗಿ ವಿಡಿಯೋ ತಕ್ಕೊಳ್ಳೋಕ್ಕಾಗಿಲ್ಲ. ಇವಾಗ ಸದ್ಯಕ್ಕೆ ತಿರ್ಗಾ ಬರ್ತಾಯಿದೆ, ಚಿಗುರು ಬಂದು ಬರ್ತಾಯಿದೆ. ಆದರೆ ಹೂವು ಬರೋದು ಡೌಟು, ಯಾಕಂದರೆ ಇವಾಗ ಫ್ಲವರಿಂಗ್ ಸೀಸನ್ ಇಲ್ಲ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಮತ್ತು ಕನಕಾಂಬ್ರ ಗಿಡಗಳು ಇಲ್ಲಿಂದ ತೊಗೊಂಡೋಗಿ ಹಾಕಿದ್ರಲ್ಲಿ ಒಂದು ಸ್ವಲ್ಪ ಫುಲ್ಲು ಡಲ್ ಆಗಿಬಿಟ್ಟಿದೆ. ಮತ್ತು ಇವು ಮೂರು ಮಾತ್ರ ತುಂಬ ಚೆನ್ನಾಗಿ ಹತ್ಕೊಂಡಿದ್ದಾವೆ ಗಿಡಗಳು, ನೋಡ್ಬೋದು ನೀವು, ತುಂಬ ಹೈಟ್ ಬಂದಿದೆ ಇವಾಗ. ನಾನು ತೊಗೊಂಡೋಗಿ ಹಾಕ್ದಾಗ ಬರೀ ಎರಡೆರಡೇ ಕಡ್ಡಿ ಇತ್ತು. ಮತ್ತು ಹೂವು ಆಗಿ ಎಲ್ಲ ಬೀಜ ಆಗಿತ್ತಲ್ವ, ಅದನ್ನೆಲ್ಲ ನಾನು ತೆಗೆದು ಅಲ್ಲೇ ಗಿಡದ ಕೆಳಗಡೆನೇ ಹಾಕ್ತಾಯಿದ್ದೀನಿ. ಯಾಕೆಂದರೆ ಗಿಡದ ಕೆಳಗಡೆನೇ ಹಾಕಿದ್ರೆ ನಮಗೆ ಬೇಗ ಗೊತ್ತಾಗುತ್ತೆ ಅದರದ್ದೇ ಗಿಡ ಅಂತ. ನಾವು ಆಮೇಲೆ ಬೇಕಾದ್ರೆ ತೆಗೆದು ಬೇರೆ ಕಡೆ ಹಾಕ್ಕೋಬೋದು. ಇದು ನೋಡಿ ಎಷ್ಟು ಉದ್ದ ಆಗಿದೆ ಗಿಡ, ತುಂಬ ಚೆನ್ನಾಗಿ ಬರ್ತಿದೆ. ಬೆಳಗ್ಗೆನೇ ಹೂವು ಎಲ್ಲ ಕಿತ್ಕೊಂಡಿದ್ವಿ ನಾನು ವಿಡಿಯೋ ಮಾಡೋಕ್ಕಿಂತ ಮುಂಚೆನೇ. ಅತ್ತೆ ಇಲ್ಲೊಂದು ಬದನೆಕಾಯಿ ಗಿಡ ಹಾಕಿದ್ದಾರೆ. ನಾನು ನಾನು ನೋಡಿ ನೋಡಿದ್ದೆಲ್ಲ ತೆಗ್ದಾಕ್ತಾಯಿದ್ದೀನಿ, ಇದು ಬೀಜ ಆಗಿರೋದೆಲ್ಲ. ಯಾಕಂದರೆ ಮಳೆಗಾಲ ಸ್ಟಾರ್ಟ್ ಆದರೆ ಇವಾಗ ನಾವು ಬೀಜ ತೆಗ್ದಾಕಿದ್ರೆ ಮಳೆಗಾಲದಲ್ಲಿ ಚೆನ್ನಾಗಿ ಸಸಿಗಳು ಬರುತ್ತೆ, ನಾವು ಬೇರೆ ಕಡೆ ಶಿಫ್ಟ್ ಮಾಡ್ಕೋಬೋದು. ಮತ್ತು ಹೀರೆಕಾಯಿ ಸ್ಟಾರ್ಟ್ ಆಗಿದೆ. ಇದು ಫಸ್ಟ್ ಹೀರೆಕಾಯಿ ಗಿಡದಲ್ಲಿ ಬಿಟ್ಟಿತ್ತು, ನಾವು ಅದನ್ನು ಹಾಗೆ ಒಣಗಕ್ಕೆ ಬಿಟ್ಟಿದ್ವಿ ಬೀಜ ಆಗೋಕ್ಕೆ. ತುಂಬ ಚೆನ್ನಾಗಿ ಬೀಜ ಆಗಿದೆ, ಅಳ್ಳಾಡ್ಸಿದ್ರೆ ತುಂಬ ಚೆನ್ನಾಗಿ ಸೌಂಡ್ ಬರ್ತಾಯಿದೆ. ನಾನು ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಕಿತ್ತಿಟ್ಟು ಬಂದಿದ್ದೀನಿ ಇವಾಗ ನಾನು. ಅಕಸ್ಮಾತ್ ಅತ್ತೆ ಏನಾದರೂ ಬೀಜ ತೆಗ್ದಿದ್ರೆ ಇಲ್ಲ, ಇಲ್ಲಾಂದರೆ ನಾನು ಹೋದಾಗ ತೆಗೆದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಎಷ್ಟು ಬೀಜ ಸಿಕ್ತು ಒಂದು ಕಾಯಲ್ಲಿ ಅಂದ್ಬಿಟ್ಟು. ಈ ಗಿಡ ನೋಡಿ ಎಲ್ಲ ಇವಾಗ ಡಾರ್ಮೆನ್ಸಿ ಪೀರಿಯಡ್ ಅಲ್ವಾ, ದಾಸವಾಳ ಗಿಡಗಳಿಗೆ ಫುಲ್ಲು ಎಲ್ಲ ಎಲೆ ಎಲ್ಲ ಉದುರೋಗಿ ಹೊಸ ಚಿಗುರು ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನಮ್ಮ ಅತ್ತೆ ರೋಸ್ ಗಿಡ ಇಲ್ಲಿ ಹಾಕಿದ್ದಾರೆ, ನೀರು ಹತ್ರ ಇದೆ ಅಂದ್ಬಿಟ್ಟು. ಮೊಗ್ಗುಗಳು ನೋಡ್ಬೋದು ನೀವು, ಒಂದು ಐದಾರು ಮೊಗ್ಗಿದೆ. ಇಲ್ಲೂ ಅಷ್ಟೇ ಹೂವು ಎಲೆ ಎಲ್ಲ ಸ್ವಲ್ಪ ಎಲ್ಲೋ ಆಗಿ ಉದುರೋಗಿದೆ ಇದರಲ್ಲಿ. ಮತ್ತು ಚಿಗುರುಗಳೆಲ್ಲ ಚೆನ್ನಾಗಿ ಬರ್ತಿದೆ. ತುಂಬ ಹೂವು ಬಿಡ್ತು ಇದು ಈ ಸತಿ. ಪಾಟಲ್ಲಿ ಇದ್ದಿದ್ದಕ್ಕಿಂತ ನೆಲಕ್ಕೆ ಹಾಕಿದ್ಮೇಲಂತೂ ತುಂಬ ಚೆನ್ನಾಗಿ ಹೂವು ಬಿಡ್ತು. ಮತ್ತು ಸ್ವಲ್ಪ ಡಲ್ ಆಗಿಬಿಟ್ಟಿದೆ ಇವಾಗ. ಇನ್ನು ನೆಕ್ಸ್ಟ್ ಮಳೆಗಾಲ ಸ್ಟಾರ್ಟ್ ಆಯಿತು ಅಂದರೆ ಸಮ್ಮರಲ್ಲಿ ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ನಿಮ್ಗೆ ನೋಡಿದ್ರಿ ನೆಲ್ಲಿ ಅಲ್ಲೇ ಹತ್ರ ಇರೋದ್ರಿಂದ ಪೈಪ್ ಹಾಕ್ಬಿಟ್ಟು ಹಾಗೆ ನೀರು ಬಿಟ್ಬಿಡ್ತೀವಿ ಅಷ್ಟು ಗಿಡಗಳಿಗೂ. ಆ ಪೈಪನ್ನು ಹಾಕ್ಬಿಟ್ಟಿದ್ದೀವಿ, ಯಾಕಂದರೆ ಬೇರೆ ಕಡೆಯಿಂದ ನೀರು ಎತ್ಕೊಂಬಂದು ಹಾಕೋದು ಅಂದರೆ ಹಿಂಸೆ ಆಗುತ್ತೆ. ಅವರು ಅವರೇ ತಂದು ಹಾಕ್ತಾರೆ. ನೀರು ಆನ್ ಮಾಡಿಬಿಟ್ರೆ, ಬೋರ್ ಆನ್ ಆದಾಗ ಪೈಪ್ ಆನ್ ಮಾಡಿಬಿಟ್ರೆ ನೀರೆಲ್ಲ ಗಿಡಗಳಿಗೆ ಹೋಗುತ್ತೆ. ನೋಡಿ ಇದರಲ್ಲೂ ಅಷ್ಟೇ ಎಲ್ಲ ಎಲ್ಲೋ ಆಗಿದೆ ಎಲೆಗಳು ತುಂಬ. ನಾನು ವಿಡಿಯೋ ಮಾಡ್ತಾ ಸ್ವಲ್ಪ ತೆಗ್ದೆ, ವಿಡಿಯೋ ಕಟ್ ಮಾಡಿದ್ಮೇಲೆ ಎಷ್ಟು ಯೆಲ್ಲೋ ಕಲರ್ ಎಲೆ ಇತ್ತು ಅದೆಲ್ಲನೂ ತೆಗ್ದಾಕಿದ್ದೀನಿ. ಮೊಗ್ಗು ಅಷ್ಟೇ ತುಂಬ ಚೆನ್ನಾಗಾಗಿದೆ. ಇದರಲ್ಲಿ ನೋಡಿ ರೆಡ್ಡಲ್ಲೂ ಮೊಗ್ಗು ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಇದಕ್ಕೆ ಕಂಬಳಿ ಹುಳ ಇವಾಗ ಅವರೆಕಾಯಿ ಗಿಡ ಹಾಕಿದ್ದಾರೆ ಆ ಕಡೆ ಸೈಡಲ್ಲಿ. ತೆಂಗಿನ ಚೆಂಡುವಿನ ಗಿಡ ಇತ್ತಲ್ಲ ಲಾಸ್ಟ್ ಟೈಮ್ ಅಲ್ಲಿ, ಅದಕ್ಕೆ ನಮ್ಮ ಅತ್ತೆ ಏನು ಮಾಡಿದ್ದಾರೆ, ದಾಸವಾಳ ಗಿಡಗಳಿಗೆ ಹತ್ಕೋಬಾರ್ದು ಅಂತ ಹೇಳ್ಬಿಟ್ಟು ಪೌಡರ್ ಹಾಕಿದ್ದಾರೆ. ಅದು ಕಂಬಳಿ ಹುಳಕ್ಕೆಲ್ಲ ಹಾಕ್ತಾರಲ್ವ ಆಚೆಗಡೆ ಎಲ್ಲ, ಅದನ್ನೇ ಪೌಡರ್ ಗಿಡಗಳ ಮೇಲೂ ಹಾಕಿದ್ದಾರೆ. ಅದು ಗಿಡಕ್ಕೇನೂ ಎಫೆಕ್ಟ್ ಆಗಲ್ಲ, ಕಂಬಳಿ ಹುಳ ಹತ್ತಿ ಗಿಡ ಎಲ್ಲ ತಿನ್ನೋದು ಕಮ್ಮಿ ಆಗತ್ತೆ. ಮತ್ತು ನೋಡಿ ಹೀರೆಕಾಯಿ ಇಲ್ಲೂ ಅಷ್ಟೇ ತಿರ್ಗಾ ಆಗ್ತಾಯಿದೆ, ಮೊಗ್ಗು ಆಗಿದೆ, ಹೂವು ಆಗಿದೆ. ಮತ್ತು ಬೇಲಿ ಫುಲ್ಲು ಒಳಗಡೆ ಅದ್ರ ಹಿಂದೆಗಡೆ ಹಾಗಲಕಾಯಿ ಆಗಿತ್ತು, ಅಲ್ಲಿ ಹೋಗಿ ನಂಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇಲ್ಲೂ ಇದೆ ನೋಡಿ ಹಾಗಲಕಾಯಿ ಬಳ್ಳಿ, ಅದ್ರೊಳಗೆ ಹೋಗಿ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೀರೆಕಾಯಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇನ್ನೂ ಹೀರೆಕಾಯಿ ಬಿಡ್ತಾನೆ ಇದೆ. ಇದನ್ನು ತೆಗ್ದಾಕ್ಬಿಟ್ಟು ನಾವಿವಾಗ ಸೀಡ್ ಆಗಿದೆ ಅಲ್ವಾ, ಅದರಿಂದ ನಾವು ಬೇರೆ ಹಾಕ್ಕೋಬೇಕು. ಗಣಕೆ ಹಣ್ಣಿನ ಗಿಡ ಅದು, ನಾನು ತಿಂತಾ ಇರ್ತೀನಿ ಅವಾಗವಾಗ ಗಣಕೆ ಹಣ್ಣು. ಆವಾಗ ಅವೇ ಹುಟ್ಟಿರೋದು, ನಾವು ಹಾಕಿರೋದೇನಲ್ಲ. ಇದು ಅಷ್ಟೇ ಪಿಂಕದಿದು, ಪಿಂಕದು ಅಷ್ಟೇ ಫುಲ್ಲು ಎಲೆ ಎಲ್ಲ ಉದುರೋಗಿದೆ, ಚೆನ್ನಾಗಿ ಬರ್ತಾಯಿದೆ ನೋಡಿ. ಅಲ್ಲಿ ಬೇಲಿ ಒಳಗಡೆ ಇದೆ ಹಾಗಲಕಾಯಿ ಗಿಡ, ಬೇಲಿ ಒಳಗಡೆ ಕಪ್ಕೊಂಡ್ಬಿಟ್ಟಿದೆ. ಅಲ್ಲೇ ಕಾಯಿ ಕೂಡ ಆಗಿದೆ. ಆದರೆ ಇವಾಗ ವಿಡಿಯೋ ತೆಗಿಯೋಕೆ ಅಷ್ಟು ಹತ್ರಕ್ಕೆ ಹೋಗೋಕ್ಕಾಗಲ್ಲ, ಅದಕ್ಕೆ ತೆಗ್ದಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಏನಾದರೂ ಅಲ್ಲಿ ಹೋಗೋಕ್ಕಾದರೆ ನಾನು ನಿಮಗೆ ತೋರಿಸ್ತೀನಿ ಹೋಗಿ.
ನೋಡಿ, ಇದು ಅಷ್ಟೇ ಚೆನ್ನಾಗಿ ಎಲ್ಲ ಚಿಗುರೆಲ್ಲ ಬಂದಿದೆ, ನೀವು ನೋಡ್ಬೋದು. ಈ ಎಳೆ ಚಿಗುರು ಕಾಣಿಸ್ತಾ ಇದೆ ನಿಮಗೆ. ಒಂದೇ ಒಂದು ಕಡ್ಡಿ ಕಿತ್ಕೊಂಡು ಬಂದಿದ್ದೀನಿ ಬೆಂಗಳೂರಿಗೆ, ಇಲ್ಲೊಂದು ಸತಿ ಹಾಕಿ ನೋಡೋಣ ಬರುತ್ತಾ ಅಂತ. ಯಾಕಂದರೆ ಬೆಂಗಳೂರಲ್ಲಿ ಇವಾಗ ಕಮ್ಮಿ ಆಗಿಬಿಟ್ಟಿದೆ ಅಲ್ವಾ ಹೂವು, ಪೂಜೆಗೆ ಹೂವು ಸಿಗ್ತಾಯಿಲ್ಲ. ಅದಕ್ಕೆ ಒಂದು ಕಡ್ಡಿ ಕಿತ್ಕೊಂಬಂದಿದ್ದೀನಿ, ಇಲ್ಲೊಂದು ಕಡ್ಡಿ ಹಾಕೋಣ ಅಂತೇಳ್ಬಿಟ್ಟು. ನಾನು ಅದು ಬ್ಯಾಂಗ್ಳೂರಿಗೆ ಬಂದಾಗ ಹಾಕೋದು ತೋರಿಸ್ತೀನಿ ನಿಮಗೆ ಹೆಂಗೆ ಹಾಕ್ತೀನಿ ಅಂತ. ಕಲರೂ ತುಂಬ ಚೆನ್ನಾಗಿದೆ ಇದು. ಈ ಕಲರ್ ನಾನು ತಿರ್ಗಾ ಯಾವ ನರ್ಸರಿಯಲ್ಲೂ ನೋಡಲೇ ಇಲ್ಲ ಈ ಕಲರ್ ಗಿಡನ. ಎರಡು ಮೂರು ನರ್ಸರಿಗೆ ಹೋದಾಗೂ. ಹಂಗಾಗಿ ಕಲರ್ ಇರಲಿ ಅಂದ್ಬಿಟ್ಟು ಇಟ್ಕೊಂಡಿದ್ದೀನಿ, ಇನ್ನೊಂದು ಗಿಡ ಮಾಡೋಣ ಅಂತ. ಇದು ಎಂಟ್ರೆನ್ಸಲ್ಲಿ ಇಟ್ಟಿರೋ ಗಿಡಗಳು ತುಂಬ ಚೆನ್ನಾಗಿ ಬಂದಿದೆ. ನಾನು ಬೆಳಗ್ಗೆ ವಿಡಿಯೋ ಮಾಡೋದು ಮರ್ತೋದೆ, ಹಂಗಾಗಿ ನೈಟು ವಿಡಿಯೋ ಮಾಡಿಕೊಂಡೆ ಬ್ಯಾಂಗ್ಳೂರಿಗೆ ಬರೋವಾಗ. ನೋಡಿ, ಅವರೆಕಾಯಿ ಅಂತೂ ಎಷ್ಟು ಚೆನ್ನಾಗಿ ಬಿಟ್ಟಿದೆ, ಮತ್ತು ಫ್ಲವರ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನೈಟ್ ಹೊತ್ತು ನೋಡೋಕ್ಕೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ವೈಟ್ ಕಲರ್ ಅವರೆಕಾಯಿ ಹೂವು. ನೋಡಿ, ತುಂಬ ಚೆನ್ನಾಗಾಗಿದೆ ಕಾಯೆಲ್ಲ, ಅವರೆಕಾಯೆಲ್ಲ. ಚೆಂಡು ಹೂವು ಇರೋವಾಗಲೇ ನೀವು ನೋಡಿದರೆ ಅದು ಫುಲ್ಲು ಹಬ್ಕೊಂಡಿತ್ತು ಚೆಂಡು ಹೂವಿನ ಮೇಲೆಲ್ಲ ಅವರೆಕಾಯಿ. ನೋಡಿ, ಫುಲ್ಲು ಇಷ್ಟೆಲ್ಲ ತೊಗರಿ ಗಿಡ ಮತ್ತು ಅವರೆಕಾಯಿ ಗಿಡನೇ ಫುಲ್ಲು ಇದೆ ಮನೆ ಪಕ್ಕ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋನ ಪೂರ್ತಿ ನೋಡಿ, ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿದೆ, ಅವರೆಕಾಯಿ ಎಲ್ಲ ಚೆನ್ನಾಗಿ ಬಂದಿದ್ದಾವೆ. Thank you friends, thank you for.